ಅಮೂಲ್ಯವಾದ ಒಂದು 30 ಮಿನಿಟ್ಸ್ನ ನಾನು ಹಾಳು ಮಾಡೋದಕ್ಕೆ ಫಸ್ಟು ನಾನು ಕ್ಷಮೆ ಕೇಳ್ತೀನಿ. ನನ್ನ ಹೆಸರು ಲಕ್ಷ್ಮೀ ಹರೀಶ್ ಅಂತ. ನಾನು RSP group of companies ನ ಮ್ಯಾನೇಜಿಂಗ್ ಡೈರೆಕ್ಟರು. ನಂದು ಬೇರೆ ಬೇರೆ ಇಂಡಸ್ಟ್ರಿ. ಆಕ್ಚುಲಿ ಇವರು ನಮ್ಮ ಬಿಸ್ನೆಸ್ ಫ್ರೆಂಡ್. ಆಕ್ಚುಲಿ ಬಂದು ಅಪ್ರೋಚ್ ಮಾಡಿದಾಗ ಆಮೇಲೆ ಈ ತರ ಒಂದು ಚಲನಚಿತ್ರ, ಇದು ಒಂದು ಡ್ರೀಮ್ ಕಾನ್ಸೆಪ್ಟ್ ಇತ್ತು ಅಂತ ಒಂದು ಅಪ್ರೋಚ್ ಮಾಡಿದ್ರು. ಇಷ್ಟ ಆಯ್ತು ತುಂಬಾ. ಅಂದ್ರೆ ಪ್ರಭಾ ಅವರು ಹೇಳಿದ ಸ್ಟೋರಿನೇ ನನ್ಗೆ ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ಗಣೇಶ್ ಸರ್ನ ಮೀಟ್ ಮಾಡಿದ್ಮೇಲಂತೂ ನಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಒಂದು ಕಾನ್ಫಿಡೆಂಟ್ ಬಂತು. ಆಮೇಲೆ ಹರೀಶ್ ಕೊಂಬೆ ಇವರೆಲ್ಲ, ಅಭಿ ಸರ್ ಎಲ್ಲ ನಮ್ಗೆ ಜಾಯ್ನ್ ಆದಾಗ ನಮ್ಮ RSP ಗ್ರೂಪ್ಗೆ ಒಂದು ಪಿಲ್ಲರ್ ಆಡ್ ಆದಂಗ ಆಯ್ತು. ಪಿಲ್ಲರ್ಸೇ ಅವರೆಲ್ಲ. ತುಂಬಾ ಒಳ್ಳೆ ಅಚೀವರ್ ಟೀಮ್ ನಮಗ್ ಸಿಕ್ಕಿದೆ. ಹೊಸ ನಮ್ದು ಮೊದಲನೇ ಚಿತ್ರ ಆದ್ರೂ ಕೂಡ ತುಂಬಾ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಮತ್ತೆ ಸೋಮಶೇಖರ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಅವರು, ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅವ್ರು. ನಮ್ಮ ಈಗ ನಾವು ನ್ಯೂ ಕಮರ್ಸ್ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. Thank you sir, thank you so much. ಮತ್ತೆ ನಿಮ್ಗೆಲ್ಲರಿಗೂ ನನ್ನ ತುಂಬಾ thanks sir, ನಿಮ್ಮ ತಾಳ್ಮೆಗೆ hats off. Thank you so much.
ಏನಿದು ಮೇಡಮ್ ನಿಮ್ಮದು RSP group?
RSP group ಅಂದ್ರೆ ಏನು?
Sir, RSP group ಅಂದ್ರೆ ನಮ್ದು ಮಲ್ಟಿಪಲ್ ಬಿಸ್ನೆಸಸ್ ಇದೆ. ಆಕ್ಚುಲಿ ನಾನು RSP consultant ಅಂತ ಒಂದು ಇನ್ಶೂರೆನ್ಸ್ ಇಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ RSP chit fund private limited, RSP finance ಇದೆ. ಇವ್ರು ಯಜಮಾನರು RSP cable network ಮತ್ತೆ RSP property real estate segment ನ ಇವ್ರು ನೋಡ್ಕೋತಾ ಇದ್ರು. ಅದಾದ್ಮೇಲೆ ನಾವು RSP mart ಅಂತ ಇನ್ನೊಂದು ಆನ್ಲೈನ್ ಶಾಪಿಂಗ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ RSP productions ಬಂದಿದೆ. ನಮ್ದು ಒಂದು ಲೋಕಲ್ ಟಿವಿ ಚಾನಲ್ ಇತ್ತು, RSP TV ಅಂತ. ಬಟ್ ಅದೀಗ ಈಗ ಸದ್ಯಕ್ಕೆ ಅದೇನಿಲ್ಲ ಆಕ್ಟಿವ್, ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಪ್ರೊಡಕ್ಷನ್ ಹೌಸ್ ಬಂದ್ಮೇಲೆ ಇನ್ನ ಕಲಿಬೇಕು, ಕಲಿಯೋದು ತುಂಬಾ ಇದೆ ಸರ್. RSP ಅಂತಂದ್ರೆ ಏನು ಅಲ್ಲ ಸರ್, ನನ್ನ ಮಕ್ಳ ಹೆಸರು ಅಷ್ಟೇ. ರಶ್ಮಿ ನನ್ನ ದೊಡ್ಡ ಮಗಳ ಹೆಸರು, ಸಂಧ್ಯಾ, ಪ್ರಣತ್. RSP ಅಂದ್ರೆ ಅವರೇ, ಇನ್ನೇನು ಅಲ್ಲ. ನಾವು ಸ್ಕ್ರಾಚ್ ಇಂದಾನೆ ಬಂದಿರೋದು. ತುಂಬಾ ಈ ತರ ಕನ್ಸ್ ಕಟ್ಕೊಂಡಿರೋರು ತುಂಬಾ ಜನ ಇದ್ದಾರೆ ಸರ್, ತುಂಬಾ ಜನ ಇದ್ದಾರೆ. ಆದ್ರೆ ಅವ್ರಿಗೆ ನಮ್ಮಂತವ್ರು ಒಂದ್ ಸ್ವಲ್ಪ ಹ್ಯಾಂಡ್ ಹೋಲ್ಡ್ ಮಾಡಿದ್ರೆ ಸಾಕು. ಈ ಇಂಥ ಅಚೀವರ್ಸ್ ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀ ಕೃಷ್ಣ.
Thank you madam. ಮೊದಲು
ನನ್ನ ಹೆಸರು ಪಾನ್ಯಂ ಪ್ರಭಾಕರ್ ಅಂತ. ನಾನು ಆಲ್ಮೋಸ್ಟ್ ಆಫ್ ಒಂದು 12 ಇಯರ್ಸ್ ಇಂದ ನಾನು ಒಂದು ಫಿಲಿಂ ಮಾಡಬೇಕು ಅಂತ ಕನ್ಸು ಕಟ್ಕೊಂಡಿದ್ರಿ. But right time, right people, ನಮಗೆ ಯಾರು ಹ್ಯಾಂಡ್ ಹೋಲ್ಡ್ ಮಾಡೋಕ್ಕಾಗಿರ್ಲಿಲ್ಲ. ಬಟ್ ನಮ್ಮ ಲಕ್ಷ್ಮೀ ಹರೀಶ್ ಅವ್ರು ನಮಗೊಂದು ಅವಕಾಶ ಕೊಟ್ಟರು. ಅಂಡ್ ಆಲ್ಸೋ ನಮ್ಮ ಹತ್ರ ಇರೋ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನಿದೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವ್ರು ಬಂದು ನಿಮ್ಮ ಹತ್ರ ಟೀಮ್ಗೆ ಇವ್ರು ಸಪೋರ್ಟ್ ಮಾಡಿರೋದ್ರಿಂದ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿರೋ ಹರೀಶ್ ಆಗಿರ್ಬೋದು, ಗಣೇಶ್ ಸರ್ ಆಗಿರ್ಬೋದು, ಅಂಡ್ ರೈಟರ್ ಅಭಿ ಆಗಿರ್ಬೋದು, ಅಂಡ್ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲ ನನ್ನ ಹಳೆ ಸ್ನೇಹಿತರು ಇವರೆಲ್ಲ. ಸೊ ಆಲ್ಮೋಸ್ಟ್ ಆಫ್ 12 ಇಯರ್ಸ್ ಇಂದ ನಾನು ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೆ. ತಿರ್ಗಾ ನನ್ನ ಟೀಮ್ ನಾನು ಸ್ಟ್ರಾಂಗ್ ಮಾಡ್ಕೊಳೋದಕ್ಕೋಸ್ಕರ ತಿರ್ಗಾ ನಾನು ಇವ್ರ ಜೊತೆ ಎಲ್ಲರನ್ನೂ ಕರ್ಕೊಂಡು ನಾನು ಒಂದು ಟೀಮ್ನ ಸ್ಟ್ರಾಂಗ್ ಮಾಡ್ಕೊಂಡು ನನ್ನ ಕಥೆನ ಇವ್ರಿಗೆ ಹೇಳಿದ್ಮೇಲೆ ನಾವೆಲ್ಲ ಬಂದು ಒಂದು ಒಳ್ಳೆ ಟೈಟಲ್ ಇಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಉಸಿರು ಅಂತ ಇಟ್ಟರೆ ನಮ್ ಕತೆಗೆ ಚೆನ್ನಾಗಿ ಆಪ್ಟ್ ಆಗಿರುತ್ತೆ. ಅಂಡ್ ಮೇನ್ ಬೇಸ್ ಬಂದ್ಬಿಟ್ಟು ಕತೆ ಕೂಡ ಏನು ಅಂದ್ರೆ ಎಲ್ಲ ಉಸಿರು ಮೇಲೆ ಇರೋದನ್ನು ಜನನ ಮರಣ ಬಗ್ಗೆ ಇರುತ್ತೆ ಕತೆ. ಸೊ ಅದರಿಂದ ಉಸಿರು ಅಂತ ಟೈಟಲ್ ನಾವು ಇಟ್ಟು ಇದ್ರ ಮೇಲೆ ನಾವು ಕತೆನ ಫುಲ್ ಫೋಕಸ್ ಮಾಡಿ ಅಂಡ್ ಮೋರ್ ಓವರ್ ಕತೆನ ತುಂಬಾ ಚೆನ್ನಾಗಿ ಬರ್ಕೊಂಡಿದ್ದಾರೆ ಎಲ್ಲ ನಾವು ಬರ್ಕೊಂಡಿದ್ದಾರೆ. ಅಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬಾ ಜನ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. And team also very supportive with us. ಏನ್ ಹೇಳಿದ್ರು ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಆಸ್ ಎ ಟೀಮ್ ಸಕ್ಸಸ್ಫುಲ್ ಮಾಡೋದಕ್ಕೋಸ್ಕರ ನಾವು ಈ ಒಂದು ಚಿತ್ರಣ ಮಾಡ್ತಾ ಇದೀವಿ ಸರ್. ಅವ್ರು ಬಂದ್ಬಿಟ್ಟು ಸಂತೋಷ್ ಅಂತ ಅವರು ರಂಗಕಲಾ ಆರ್ಟಿಸ್ಟ್. ಅಂಡ್ ಅಪೂರ್ವ ಅವರು ಅಂಡ್ ಆಸ್ ಎ ಪ್ರಿಯಾ ಹೆಗ್ಡೆ ಅವರು ಇದ್ದಾರೆ. ಅಂಡ್ ಅರುಣ್ ಅಂತ ಹೊಸ ನ್ಯೂ ಕಮ್ಮರ್. ಅಂಡ್ ಅವರು ಇದಕ್ಕೆ ಮುಂಚೆ ಒಂದು ಮೂವಿ ಮಾಡಿದ್ರು 4 ಅಂತ, ಇವಾಗ ಬಿಡುಗಡೆ ರಿಲೀಸ್ ಇದೆ. ಅಂಡ್ ರಂಗಾಯಣ ರಘು ಸರ್ ಆಕ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಮೋರೋಲಿ ಸಂಪತ್ ಸರ್ ಇರ್ತಾರೆ, ರಘುರಮಣ ಕೊಪ್ಪ ಅವ್ರು ಇರ್ತಾರೆ, ಆಮೇಲೆ ಪ್ರಕಾಶ್ ಸರ್ ಇರ್ತಾರೆ. ನಮ್ದಿರೋದೇ ಕ್ಯಾರೆಕ್ಟರ್ಸ್ ಬಂದು ಒಂದು 9 ಕ್ಯಾರೆಕ್ಟರ್ ಇರುತ್ತೆ. Each and character will reveal, ಎಲ್ಲ ಕ್ಯಾರೆಕ್ಟರ್ ಒಂದು ತುಂಬಾ ಪ್ರತ್ಯೇಕವಾದ ಒಂದು ರೋಲ್ಸ್ ಇರುತ್ತೆ. ಒಂದ್ಸಾರಿ ಅವ್ರಿಗೆ ಕ್ಯಾರೆಕ್ಟರ್ ಬಂದ್ರು each and every character reveals their ಏನ್ ಪರ್ಫಾರ್ಮೆನ್ಸ್ ಇದೆಯೋ ಆ ಕತೆಗೆ ತುಂಬಾ ಆಪ್ಟ್ ಆಗಿರುತ್ತೆ ಸರ್.
ನೀವು ಡೈರೆಕ್ಷನ್ ಏನಾದರೂ ಕಲ್ತಿದ್ದಕ್ಕೆ ಮುಂಚೆ?
ಸರ್, ಇದಕ್ಕೆ ಮುಂಚೆ ನಾನು ತಮಿಳ್ ಫಿಲಿಮ್ ಅಲ್ಲಿ ವರ್ಕ್ ಮಾಡಿದ್ದೆ ಒಂದೆರಡು ಫಿಲ್ಮ್ಗೆ. ಅಂಡ್ ಇದು ಬಂದ್ಬಿಟ್ಟು ಇದು first film as a debut director ಆಗಿ ಕನ್ನಡದಲ್ಲಿ ಮಾಡ್ತಾ ಇದ್ದೆ ಸರ್.
ಇದು ಯಾವ ಜನರ್ ಪಿಕ್ಚರ್ ನಿಮ್ಮದು?
ಸರ್, ಈ ಜಾನರ್ ಬಂದ್ಬಿಟ್ಟು ಇದು ಒಂದು ಸೈಕೋ ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿ ಆಗಿರುತ್ತೆ ಸರ್.
ಈ ಶೂಟಿಂಗ್ ಶೆಡ್ಯೂಲ್ ಎಲ್ಲ?
ಶೂಟಿಂಗ್ ಶೆಡ್ಯೂಲ್ ಬಂದು as shooting Madikeri, first schedule Madikeri ಹೋಗುತ್ತೆ. ಅಂಡ್ ಸೆಕೆಂಡ್ ಇನ್ ಮಿಕ್ಕಿದ್ ಬಂದು ಬೆಂಗಳೂರಲ್ಲಿ ಇರುತ್ತೆ. ಅಂಡ್ ಕಮರ್ಷಿಯಲ್ ಆಸ್ಪೆಕ್ಟ್ ಆಗಿ ಏನ್ ಬೇಕೋ ಇದು ಎಲ್ಲಾ ತರಹ ಕಮರ್ಷಿಯಲ್, ಎಲ್ಲೂ ನಾವು ಕಮರ್ಷಿಯಲ್ ಆಗಿ ನಾವು ಮಾಡಲೇಬೇಕು ಅಂತಾನೆ ಈ ಸಿನಿಮಾ ಮಾಡ್ತಾ ಇದ್ರಿ. ಎಲ್ಲಾ ತರಹ ಸಾಂಗ್ಸ್ ಆಗಿರ್ಬೋದು, ಲವ್, ಒಂದೊಂದು ಲೈಕ್ ನಾಲ್ಕು ಜಾನರ್ ಇರೋ ಸಾಂಗ್ಸ್ ನಮ್ಮ ಹತ್ರ ಇರುತ್ತೆ. Like family oriented and hero heroine love songs, ಆಮೇಲೆ ಮದರ್ ಸೆಂಟಿಮೆಂಟ್ ಸಾಂಗ್ ಇರುತ್ತೆ ಅಂಡ್ ಫೋಕ್ ಸಾಂಗ್ ಇರುತ್ತೆ. ಅಂಡ್ ಆಕ್ಷನ್ ಥ್ರಿಲ್ಲರ್ ಸೀಕ್ವೆನ್ಸ್ ಕೂಡ ಅಷ್ಟೇ. ನಮ್ಗೆ ಯಾವ ಕತೆಗೆ ಯಾವ ತರ ಆಕ್ಷನ್ ಸೀಕ್ವೆನ್ಸ್ ಬೇಕು, ಥ್ರಿಲ್ಲರ್ ನಾವೆಲ್ಲ ಒಂದು ಏನಂದ್ರೆ ಕಮರ್ಷಿಯಲ್ ಲೆವೆಲ್ ಅಲ್ಲಿ ಥ್ರಿಲ್ಲರ್ ಸಬ್ಜೆಕ್ಟ್ ಸಂಬಂಧಪಟ್ಟ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಇದ್ರಲ್ಲಿ ಮಾಡ್ತಾ ಇದೀವಿ ಸರ್.
ನಿಮ್ಮ.
ಮಾಡ್ಕೊಂತಾನೆ ಅನ್ನೋದೊಂದಿರುತ್ತೆ. ಅಂಡ್ ಪೊಲೀಸ್ ಆಫೀಸರ್ ಒಂದು ಅಸಾಲ್ಟ್ ಆಗಿರೋ ಒಂದು ಕೇರ್ಲೆಸ್ ಆಗಿರೋ ಪೊಲೀಸ್ ಆಫೀಸರ್ ತನ್ನ ಹೆಂಡತಿಗೆ ಒಂದು ಆಪತ್ ಬಂದಾಗ ಯಾವ ತರ ಅವರ ಹೆಂಡತಿನ ಕಾಪಾಡ್ಕೊಂಡು ಯಾವ ತರ ಅವ್ರು ಸಿನ್ಸಿಯರ್ ಆಗ್ತಾರೆ ಅನ್ನೋದಕ್ಕೆ ಕಥೆಯಲ್ಲಿ ಹೋಗ್ತಾ ಇರುತ್ತೆ. ಅಂಡ್ ವಿಲನ್ಸ್ ಕೂಡ ಅಷ್ಟೇ, ಅವರ ಜೀವನದಲ್ಲಿ ಅವ್ರು ಮಾಡೋ ಒಂದೇ ಒಂದು ತಪ್ಪಿಂದ ಕತೆ ಯಾವ ತರ ಟರ್ನ್ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ಇರುತ್ತೆ ಸರ್.
ಇಂದ ಹಿಡಿದು ಬಹಳಷ್ಟು ಚಿತ್ರಗಳಿಗೆ ಜೊತೆ ಕೆಲಸ ಮಾಡಿದ್ದೀವಿ. ಈ ವರ್ಷ ಹೇಳಬೇಕಂದ್ರೆ ನಂದು 25th year in the industry. ತುಂಬಾ ಖುಷಿ ಆಗತ್ತೆ, ಸಂತೋಷವಾಗತ್ತೆ. ಹಾರ್ಟ್ ಬೀಟ್ಸ್ ಚಿತ್ರದಲ್ಲಿ ಶುರುವಾಗಿದ್ದು ಇವಾಗ ಅದೇ ಹಾರ್ಟ್ ಬೀಟ್ಸ್ನ ಉಸಿರಾಗಿ ಇವತ್ತು ಉಸಿರು ಚಿತ್ರದ ತಂಡದ ಮೂಲಕ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ತುಂಬಾ thanks Lakshmi Harish ಅವ್ರಿಗೆ ಮತ್ತೆ ಪ್ರಭಾ ಅವ್ರಿಗೆ. ಪ್ರಭಾಕರ್ ನನ್ನ ಅಚ್ಚುಮೆಚ್ಚಿನ ಸ್ನೇಹಿತ, ಬಹಳಷ್ಟು ವರ್ಷಗಳಿಂದ ಜೊತೆಗೆ ಕೆಲಸ ಮಾಡಿದ್ದೀವಿ. ಒಳ್ಳೆ ಕ್ಯಾಮ್ರಾಮನ್, ತುಂಬಾ ಒಳ್ಳೆ ಟೆಕ್ನಿಷಿಯನ್ ಆಕ್ಚುಲಿ. ಅವರು ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು. ತುಂಬಾ ಒಳ್ಳೆ ಚಿತ್ರ ಮಾಡ್ಕೊಂಡಿದ್ದಾರೆ. ಇದೊಂದು ಹೊಸ ಟೀಮ್. ನಿಮ್ಮ ಸಪೋರ್ಟ್ ಈ ಚಿತ್ರಕ್ಕೆ, ಈ ತಂಡಕ್ಕೆ ಇರಲಿ.
ಬಿಗಿನಿಂಗ್ ಅಲ್ಲಿ ಒಂದೆರಡು ತಪ್ಪುಗಳಾಗಿದ್ರು ಕೂಡ ಅದನ್ನ ಕ್ಷಮಿಸಿ. ಖಂಡಿತವಾಗ್ಲೂ ಅವರು ಒಳ್ಳೆ ಒಂದು ಚಿತ್ರ ನಿಮ್ಮ ಮುಂದೆ ಬಂದು ಕೊಡ್ತಾರೆ. ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ ಪ್ರಭಾ ಅವ್ರಿಗೆ. ಕತೆ ಬಗ್ಗೆ, ಆ ಕಥೆಯಲ್ಲಿ ಬಂದು ಮೂಡಿರುವಂತಹ ಸನ್ನಿವೇಶಗಳು ತುಂಬಾ ನನಗೆ ಇಷ್ಟವಾಯಿತು. ಬಹಳಷ್ಟು ವರ್ಷಗಳ ನಂತರ ಒಂದು ಸಾಂಗ್, ಯಾವಾಗಲೂ ಒಂದು ಸಾಂಗ್ ಚೆನ್ನಾಗಿ ಹಿಟ್ ಆಗಬೇಕು, ಒಳ್ಳೆ ಕಂಪೋಸಿಷನ್ಸ್ ಬರಬೇಕು ಅಂದ್ರೆ ಅದಕ್ಕೆ ತಕ್ಕಂತೆ ನಮಗೆ ಆ ಕಥೆಗಳು ಮತ್ತೆ ಸನ್ನಿವೇಶಗಳು ಬಂದಾಗ ಖಂಡಿತ ಅದು ಆಗತ್ತೆ. ಆ ರೀತಿ ಈ ಚಿತ್ರದಲ್ಲಿ ನಂಗೆ ಒಂದು 4 ಸನ್ನಿವೇಶಗಳು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಸಾಂಗ್ ಬಂದಿದೆ. ಇನ್ನೇನು ನಾವು ನೆಕ್ಸ್ಟ್ ಆಡಿಯೋ ರೆಕಾರ್ಡಿಂಗು ರಿಲೀಸ್ ಅಂತ ಬಂದಾಗ ನೀವು ಕೇಳಿದಾಗ ನಿಮ್ಗೆ ಖಂಡಿತವಾಗಿ ಅನ್ಸತ್ತೆ. ಯಾಕಂದ್ರೆ ಬಹಳಷ್ಟು ನಮ್ಮ ಪತ್ರಿಕಾ ಮಿತ್ರರು ನಾವು ಮೀಟ್ ಮಾಡಿದಾಗೆಲ್ಲ ಹೇಳ್ತಾರೆ ಗಣೇಶ್ ನಾರಾಯಣ್ ಮೆಲೋಡೀಸ್, ವೆಂಕಟ್ ನಾರಾಯಣ್ ಮೆಲೋಡೀಸ್ ಅಂತ ಹೇಳ್ತಾರೆ. ಖಂಡಿತವಾಗ ಮೆಲೋಡೀಸ್ ನ ಮತ್ತೆ ಕೇಳ್ತೀರಾ. ನಾನು ಏನಕ್ಕೆ ನಾನು 25 ಇಯರ್ಸ್ ನನ್ನ ಮತ್ತೆ ನಾನು ಹಿಂದೆ ಹೋಗಿ ಬಂದೆ ಅಂದ್ರೆ, ಆಗಿನ ಕಾಲದಲ್ಲಿ ಯಾವ ರೀತಿಯಾದ ನೀವು ಮೆಲೋಡೀಸ್ ಕೇಳಿದ್ರೋ ಅದೇ ರೀತಿಯಾಗಿ ಇವಾಗ್ಲೂ ಕೂಡ ಮೆಲೋಡೀಸ್ ನೀವು ಕೇಳ್ತೀರಾ. ಇದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಆಗಿ ನಂಗೆ ಅಭಿ ಸಿಕ್ಕಿದ್ದಾರೆ. ಆಕ್ಚುಲಿ ಇವಾಗ ಅವರು ಭೈರವ ರಾಮ್ ನಾನು ಕರಿತಾ ಇದ್ದಕ್ಕೆ ಅಭಿ ಕನಸಿನ ಕಾವನ ಹಂಗೆ ನಾನು ಪರಿಚಯವಾಗಿದ್ದು. ತುಂಬಾ ಒಳ್ಳೆ ಸಾಹಿತಿ. ನೀವು ಹೆಚ್ಚಾಗಿ ಅವರು ಜೂಡಾ ಸ್ಯಾಂಡಿ ಅವರಿಗೆ ತುಂಬಾ ಕೆಲಸ ಮಾಡಿದ್ದಾರೆ. ನನ್ನ ಚಿತ್ರಗಳು ಕೂಡ ತುಂಬಾ ಕೆಲಸ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಿಜವಾಗ್ಲೂ ಭೈರವರಾಮ್ ಅಂದ್ರೆ ಅಭಿ ಅವ್ರು ಯಾರು ಅಂತ ಖಂಡಿತವಾಗ್ಲೂ ಕನ್ನಡ ಜನತೆ ಗೊತ್ತಾಗತ್ತೆ. ಯೂಶುವಲ್ ಆಗಿ ನಮ್ಮ ಚಿತ್ರದ ಸಾಂಗ್ಸ್ ತಂಗಾಡಿ ನಾಗರಾಜ್ ಬರೀತಾ ಇದ್ರು. ಇವಾಗ ಅವರು ಇಲ್ಲ, I missing so much. But ಆ ಪ್ಲೇಸಿಗೆ ಅಭಿ ಅವರು ಬಂದು, ಯಾಕಂದ್ರೆ ಒಂದು ಟ್ಯೂನ್ ಮಾಡಿದಾಗ ಆ ಟ್ಯೂನ್ ಆ ಮೀಟರ್ ಏನಿರುತ್ತೋ ಆ ಮೀಟರ್ ತಕ್ಕಂಗೆ ಸಾಹಿತ್ಯ ಬರೆಯೋದು ಬಂದು ತುಂಬಾ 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 ಕಷ್ಟ. ಯಾಕಂದ್ರೆ ನಾವು ಒಂದೊಂದು ಒಂದ್ ಅಕ್ಷರ ಮಾಡಿರ್ತೀವಿ, ಎರಡು ಅಕ್ಷರಕ್ಕೆ ಒಂದು ಟ್ಯೂನ್ ಮಾಡಿರ್ತೀವಿ. ಸೊ ಆ ಅಕ್ಷರನ ತಗೊಂಬಂದು ಜೋಡಿಸೋದ್ ಬಂದು ತುಂಬಾ ತುಂಬಾ ಅದು ಕಷ್ಟ. ಯಾಕಂದ್ರೆ ಅದ್ರಲ್ಲಿ ಸಬ್ಜೆಕ್ಟ್ ಇರಬೇಕು, ಟ್ಯೂನು ಇರಬೇಕು, ಅವ್ರಿಗೆ ಬೇಕಾದಂತ ಪದಗಳು ಸಿಗ್ಬೇಕು. ಆ ಪದಗಳನ್ನ ಆ ಒಂದು ಮೀಟರ್ಗೆ ತಕ್ಕಂತೆ ನಾವು ಯಾವುದೇ ಮೀಟರ್ ಕೊಟ್ಟರು ಕೂಡ, ಯಾವುದೇ ಟ್ಯೂನ್ ಕೊಟ್ಟರು ಕೂಡ ಅದನ್ನು ತುಂಬಾ ಅಚ್ಚುಕಟ್ಟಾಗಿ ಬರೆದಿದ್ದಾರೆ ಅಭಿ ಅವರು. ಸೊ ಖಂಡಿತವಾಗ್ಲೂ ಈ ಸಾಂಗ್ ರಿಲೀಸ್ ಆದ್ಮೇಲೆ ಅಭಿಗೂ ಒಂದು ಒಳ್ಳೆ ಫ್ಯೂಚರ್ ಬರುತ್ತೆ ಅಂತ ಅನ್ಕೊಂತೀನಿ. ತುಂಬಾ ತುಂಬಾ thanks ಈ ತಂಡಕ್ಕೆ. ನಮ್ಮ ಜೊತೆಗೆ ಹರೀಶ್ ಅವರು ಇದ್ದಾರೆ, experience person in terms of post production work ಅಲ್ಲಿ. ಸೊ ಇವರೆಲ್ಲರೂ ಸಪೋರ್ಟ್ ಈ ಟೀಮ್ಗಿದೆ. ಎಲ್ಲ ಹೊಸಬ್ರು ಟೀಮ್, ನಿಮ್ಮ ಒಂದು ಸಪೋರ್ಟ್ ಇರಲಿ, ಈ ಚಿತ್ರನ ಗೆಲ್ಸ್ಬೇಕಂತ ಕೇಳ್ಕೊಂತೀನಿ. ಧನ್ಯವಾದಗಳು.
ಸರ್ನ ಪರಿಚಯ ಮಾಡಿಕೊಟ್ಟಿದ್ದು. ಈ ತರ ಒಂದು ಟೀಮ್ ಇದೆ, ಒಂದು ಕತೆ ಮಾಡ್ಕೊಂಡಿದ್ದಾರೆ, ಅವರಿಗೆ ನಿಮ್ಮ ಸಂಭಾಷಣೆ ಬೇಕು ಅಂತ ಅವ್ರು ನಮಗೆ ಬಂದು ಪರಿಚಯ ಮಾಡಿಕೊಟ್ಟಾಗ ನಾವಿಬ್ರು ಕುತ್ಕೊಂಡು ಒಂದಷ್ಟು ದಿನ ಕೆಲಸ ಮಾಡಿದ್ವಿ, ನಾನು ಮತ್ತೆ ಪ್ರಭಾ ಸರ್. ಅದಾದ ನಂತರ ಆ ಕತೆ ತಗೊಂಡಿದ್ದ ರೂಪನೇ ಬೇರೆ ತರ ಹೋಯ್ತು. ಸೊ ನಮಗೆ ಹೋಗ್ತಾ ಹೋಗ್ತಾ ಆ ಕಥೆಯಲ್ಲೇ ನಾವು ಮುಳುಗೋಗ್ಬಿಟ್ವಿ. ಸೊ ಏನೇ ಡೈರೆಕ್ಟರ್ ಏನ್ ಹೇಳಿದ್ರು, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಏನಿದೆ ಅದಕ್ಕೊಂದು ಪವರ್ಫುಲ್ ಆಗಿರುವಂತ ನಮಗೆ ಅರ್ಥ ಸಿಕ್ಕಿದ್ದೆ ಅದು ಕಂಪ್ಲೀಟ್ ಆದ ನಂತರ. ಸೊ ಉಸಿರು ಉಸಿರು ಅಂತಂದ್ರೆ ಎಷ್ಟು ಪ್ರಾಮುಖ್ಯತೆ ಒಬ್ಬ ಮನುಷ್ಯನಿಗೋಸ್ಕರ ಅಂದ್ರೆ, ಒಬ್ಬ ತಾಯಿ ಮಗುಗೆ ಜನ್ಮ ಕೊಡ್ಬೇಕಾದ್ರೆ ಆಕ್ಚುಲಿ ಅವತ್ತು ಇಬ್ರು ಹುಟ್ಟುತ್ತಾರೆ. ತಾಯಿ ಕೂಡ ಸತ್ತಿ ಹುಟ್ಟುತ್ತಾಳೆ, ಒಂದು ಮಗು ಕೂಡ ಹುಟ್ಟುತ್ತೆ. ಆ ಒಂದು ಎಮೋಷನ್ ನಾವು ತುಂಬಾ ನೈಜವಾಗಿ ಕಟ್ಕೊಡ್ಬೇಕು ಅಂತ ಪ್ರತಿಯೊಂದು ಹಂತದಲ್ಲೂ ಕೂಡ ಅದನ್ನ ಯೋಚನೆ ಮಾಡಿಕೊಂಡು ಆ ಕತೆ ಸಿದ್ಧಪಡಿಸಿದೀವಿ. ಇದು ಖಂಡಿತವಾಗ್ಲೂ ಜನಗಳಿಗೆ ಒಂದು ಒಳ್ಳೆ ಎಮೋಷನ್ ಟಚ್ ಅಂತ 100% ಕೊಡುತ್ತೆ. ಇನ್ನೊಂದು ಹಾಡಿನ ವಿಚಾರ ಅಂತ ಬಂದಾಗ, ನಾವು ಹಾಡ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಇದರಲ್ಲಿ ಒಂದು ಅಮ್ಮನ ಬಗ್ಗೆ ಒಂದು ಹಾಡಿದೆ, ಗಂಡ ಹೆಂಡತಿಗೋಸ್ಕರ ಒಂದು ಸಾಂಗ್ ಇದೆ, ಅವರಿಬ್ರದ್ದು ಒಂದು ಬಾಂಧವ್ಯ ತೋರ್ಸೋದಕ್ಕೆ, ಲವರ್ಸ್ಗೆ ಅಂತಾನೆ ಒಂದು ಸಾಂಗ್ ಇದೆ. ಅದಾದ ನಂತರ ಮಾಮೂಲಿ ಟಪಾಂಗ್ ಸಾಂಗ್ ಕೇಳುವಂತವ್ರಿಗೆ ಅವ್ರಿಗೋಸ್ಕರನೇ ಒಂದು ಮಾಸ್ ಸಾಂಗ್ ಇದೆ. ಸೊ ಇದ್ರಲ್ಲಿ ನಾವು ಒಂದು ಸಾಂಗ್ ನ, ಲವ್ ಸಾಂಗ್ ನ ಒಂದು ಹೊಸ ವರ್ಷನ್ ನಾವು ಟ್ರೈ ಮಾಡ್ತೀವಿ ಲಿರಿಕಲಿ, ಸಾಹಿತ್ಯದಲ್ಲಿ. ಈ ಸಿನಿಮಾದಲ್ಲಿ ಆ ಲವ್ ಸಾಂಗ್ ಯಾವ ತರ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಯಾವ ಲೈನ್ ಅಲ್ಲಿ ಯಾವ ಅಕ್ಷರದಿಂದ ಹಾಡು ಸ್ಟಾರ್ಟ್ ಆಗುತ್ತೆ, ಕಂಪ್ಲೀಟ್ ಪ್ರತಿಯೊಂದು ಪದ ಕೂಡ ಅದೇ ಅಕ್ಷರದಲ್ಲೇ ಕಂಟಿನ್ಯೂ ಆಗ್ತಾ ಹೋಗ್ತಿರುತ್ತೆ. ಈ ತರದ ಒಂದು ಪ್ರಯತ್ನ ಮಾಡ್ತೀವಿ ಈ ಸಿನಿಮಾದಲ್ಲಿ. ಸೊ ಆ ತರ ಬರಬೇಕು ಅಂದ ತಕ್ಷಣ ಎಲ್ಲೂ ಕೂಡ ಅರ್ಥ ಅಂತೂ ಕೆಟ್ಟಿಲ್ಲ, ಅರ್ಥನ ಮೀನಿಂಗ್ ನ ಮನಸ್ಸಲ್ಲಿ ಇಟ್ಕೊಂಡು ಆ ಪದಗಳನ್ನ ಉಪಯೋಗಿಸ್ಕೊಂಡು ಪ್ರತಿ ಒಂದು ಸಾಲಲ್ಲೂ ಕೂಡ ಅದೇ ಅಕ್ಷರದಿಂದ ಸಾಂಗ್ ಸ್ಟಾರ್ಟ್ ಆಗೋ ತರ ಒಂದು ಪ್ರಯತ್ನ ಮಾಡಿದೀವಿ.
ಬರ್ದಾಯ್ತ?
ನೋಡೋಣ, ಬರ್ದಾಗಿದೆ ಸರ್ ಅದು.
ಯಾವ್ದದು ಪದ?
ಹೇಳಿದ
ಪದ ಯಾವ್ದದು?
ಆಡಿಯೋ ಲಾಂಚಲ್ಲಿ ಮಾಡ್ಬಿಡ್ತೀವಿ.
ಸರ್, ಅದೊಂದು ಎಕ್ಸೈಟ್ಮೆಂಟ್ ಇದ್ರೆ ಚೆನ್ನಾಗಿರುತ್ತೆ ಸರ್.
ಅಲ್ಲಲ್ಲ, ಆ?
ಅದೊಂದು ಎಕ್ಸೈಟ್ಮೆಂಟ್ ನೆಕ್ಸ್ಟ್ ಮೀಟಲ್ಲಿ ಇದ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಪದ ಅಷ್ಟೇ ಕೇಳಿದ್ದು, ಇನ್ನೇನು ಹಾಡು ಹೇಳ್ಬಿಡಿ, ಹಾಡೇನು ಹೇಳಿಬಿಡಿ.
ನೀನು ನಿನಗಾಗಿ ನಾನು ನಗುವಾಗ ನೀನು ನವಿರಾದೇನ ಕವಿಯಾಗಿ ಕಂಡ ಕಾಮನೆ ಕನಸಾಗಿ ಕರೆಯಲೇ, ಜೊತೆಯಾಗಿ ಜೋಡಿ ಜೀವಿಸಿ ಜಗವನ್ನೇ ಜಯಿಸಲೇ, ಮೋಹಿತ ಮರುಳಾದೆನು ಮನದ ಮನಸಂತಿರು ಮನಕೆ. ಇದರಲ್ಲಿ ಎಲ್ಲಾ ಲೈನಲ್ಲೂ ಬಿಗಿನಿಂಗ್ ಅಲ್ಲಿ ಯಾವ ವರ್ಡ್ ಶುರು, ಲೆಟರ್ ಶುರು ಆಗುತ್ತೋ ಅದೇ ಲೆಟರ್ ಆ ಲೈನ್ ಫುಲ್ ಬರುತ್ತೆ. ಇದೊಂದು ಎಕ್ಸ್ಪೆರಿಮೆಂಟಲ್ ಆಗಿ ಬರ್ದಿದ್ದಾರೆ. ಇದೊಂದು ಅವರಿಗೆ ಒಂದು ಒಂದು ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ.
ಸೊ ಇದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ನಿರ್ಮಾಪಕರು Lakshmi madam, Harish sir, so ಇವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ನಮ್ಮ ನಿರ್ದೇಶಕರು ಪ್ರಭಾಸ್ ಸರ್ ನನಗೆ ತುಂಬಾ ಫ್ರೀಡಮ್ ಕೊಟ್ರು. ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಹಾಡು ಬರೆಯುವಾಗ ಆ ತರ ಬರಬೇಕು, ಈ ತರ ಬರಬೇಕು ಅಂತ ಹೇಳಿದೆ. ನಿಮಗೆ ಕತೆ ಗೊತ್ತಿದೆ, ಸಿಚುವೇಶನ್ ಗೊತ್ತಿದೆ, ನಿಮಗೆ ಯಾವ ತರ ಬೇಕು ಆ ತರ ಟ್ರೈ ಮಾಡಿ ಅಂತ ಕಂಪ್ಲೀಟ್ ಆಗಿ ಫ್ರೀಡಮ್ ಕೊಟ್ಟಿದ್ದಕ್ಕೇನೆ ನನಗೆ ಈ ತರ ಸಾಂಗ್ ಬರೆಯಕ್ಕೆ ಸಾಧ್ಯ ಆಗಿದ್ದು. ಯೂಶಲಿ ಬೇರೆ ಕಡೆ ಎಲ್ಲ ನಾವು ನಿರ್ದೇಶಕರ ಅಂಡರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರದ್ದು ಆ ಕಟ್ನಿಟ್ಟಲ್ಲಿ ನಾವು ಹಾಡು ಬರಬೇಕಾಗಿರುತ್ತೆ. ಬಟ್ ಅವಾಗ ನಾವು ನಮ್ಮ ಒಂದು ತನನ ನೀಟಾಗಿ ತೋರ್ಸ್ಕೊಳಕ್ ಆಗಿರಲ್ಲ. ಸೊ ಈ ಸಿನಿಮಾದಲ್ಲಿ ನನಗೆ ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು. ಸೊ ನಾನು ಅದನ್ನ ಖಂಡಿತವಾಗ್ಲೂ ಕರೆಕ್ಟಾಗಿ ಉಪಯೋಗಿಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ.
ಇದರಿಂದ ನನಗೊಂದು ಗೆಲುವು ಸಿಗ್ಬೋದು. ಇದಕ್ಕೆ ಮುಂಚೆ ನಾನು ಅಭಿ ಕನಸಿನ ಕಾವನಾಗಿ ಸುಮಾರು ಹಾಡುಗಳಷ್ಟು ಬರ್ದಿದ್ದೀನಿ, ಬಟ್ ಯಾವುದು ಕೂಡ ನನಗೆ ಇದುವರೆಗೂ ಆ ಮಟ್ಟಿಗೆ ಹೆಸರು ತಂದುಕೊಟ್ಟಿಲ್ಲ. ಭೈರವರಾಮಾಗಿ ಬರ್ದಿರುವಂತ ಈ ಸಿನಿಮಾದಿಂದ ಸಾಂಗ್ಸ್ ಇನ್ನು ಮುಂದೆ ಜನಗಳಿಗೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ, ತಿಳ್ಕೊತೀನಿ. ಸೊ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಮ್ಮ ಅರುಣ್ ಆಗಿರ್ಬೋದು, ಆಕಾಶ್ ಆಗಿರ್ಬೋದು, ನಮ್ಮ ಕಂಪ್ಲೀಟ್ ಮೇಡಮ್ ಅಪೂರ್ವ ಮೇಡಮ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಹರೀಶ್ ಸರ್ಗೂ ಕೂಡ ಶುಭ ಆಗ್ಲಿ. ಸೊ ಈ ಮುಖಾಂತರ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಅಂತ ಫಸ್ಟ್ ಡೆಬ್ಯೂ ಮೂವಿ 4 ಅಂತ ಸಿನಿಮಾ ಮಾಡಿದ್ದೀನಿ. ಸೊ ಇದಾದ್ಮೇಲೆ ನಮ್ಮ ಡೈರೆಕ್ಟರ್ ಕಡೆಯಿಂದಾನೆ, ಅಭಿ ಸರ್ ಕಡೆಯಿಂದಾನೆ ಇನ್ನೊಂದು ಸಿನಿಮಾ ಚಾನ್ಸ್ ಸಿಕ್ತು, ಅದು ಪ್ರಭಾಕರ್ ಸರ್ ಇಂದ. ಸೊ ಸ್ಕ್ರಿಪ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ, ನನ್ಗೆ ಈ ಥರದೊಂದು ಕತೆ ಬೇಕಾಗಿತ್ತು. ಸೊ ತುಂಬಾ ದಿವಸದಿಂದ ಕಾಯ್ತಾ ಇದ್ದೆ, ಅದು ಪ್ರಭಾಕರ್ ಸರ್ ಇಂದ ನನ್ಗೆ ಇವತ್ತು ಸಿಕ್ಕಿದೆ. ಫುಲ್ ರಾ ಆಗಿದೆ ನನ್ನ ಕ್ಯಾರೆಕ್ಟರೇಷನ್. Thank you.
ಇಷ್ಟು ಹೇಳಿದ್ದೆ ಪುಣ್ಯ ಹರೀಶ್. ಎಲ್ರಿಗೂ thanks sir. ಇಲ್ಲ, ನಮ್ಮ ಟೀಮ್ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಮೇಡಮ್ ಅವರು ಫಸ್ಟ್ ಅಂದ್ರೆ ಅವರು ಬೇರೆ ಎಲ್ಲ ಬಿಸ್ನೆಸ್ ಎಲ್ಲ ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬರೋದು, ಫಸ್ಟ್ ಆಫ್ ಆಲ್ ಒಂದು ಲೇಡಿ ಬಂದು ಒಂದು ಪ್ರೊಡ್ಯೂಸರ್ ಆಗಿ ಬರೋದು ಒಂದು ಸ್ಟ್ರೇಂಜ್ ವಿಷಯ, ಲೈಕ್ ಅಂದ್ರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಸೊ ಅದರಲ್ಲಿ ಪ್ರಭಾಕರ್ ಅವರು ಬಂದು ನನಗೆ 13 ಇಯರ್ಸ್ ಇಂದ, ಅವ್ರು 12 ಅಂದ್ರು, ಆಕ್ಚುಲಿ 13 ಇಯರ್ಸ್ ಇಂದ ಪರಿಚಯ. ಸೊ ಈಗ ಲೈಕ್ ಅವ್ರು ಆಕ್ಚುಲಿ ಮುಂಚೆಯಿಂದ ಲೈಕ್ ಈಗ ಸದ್ಯಕ್ಕೆ ಅವರು ಫೋಟೋಗ್ರಫಿ ಮಾಡ್ತಿದ್ದಾರೆ, ಸಿನಿಮಾಟೋಗ್ರಫಿ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಬಟ್ ಆಕ್ಚುಲಿ ಅವ್ರಿಗೆ ಇದ್ದಿದ್ದು ಫೋಕಸ್ ಇದ್ದಿದ್ದು ಡೈರೆಕ್ಷನ್ ಕಡೆ. ಸೊ ಸ್ಕ್ರಿಪ್ಟ್ ಒಂದು ತುಂಬಾ ದಿನದಿಂದ ಮಾಡ್ಕೊಂಡಿದ್ರು, ಬಟ್ ಇದನ್ನ ಮಾಡಬೇಕು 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 ಅಂತ, ಬಟ್ ರೈಟ್ ಪ್ಲಾಟ್ಫಾರ್ಮ್ ಸಿಗ್ಲಿಲ್ಲ. ಸೊ ಪ್ರೊಡ್ಯೂಸರ್ ಇಲ್ಲದೆ ಲೈಕ್ ಅಂದ್ರೆ ಸ್ಟ್ರಗ್ಲಿಂಗ್ ಡೈರೆಕ್ಟರ್ಸ್ಗೆ ನಿಮ್ಮ ಪರಿಸ್ಥಿತಿ ಗೊತ್ತಿರುತ್ತೆ. ಸೊ ನಾವು ಹೇಳೋದ್ ಬೇಕಿಲ್ಲ, ಅದ್ರ ಬಗ್ಗೆ ಹೆಚ್ಚು ಹೇಳೋದ್ ಬೇಕಿಲ್ಲ. ಸೊ ಫೈನಲಿ ಸಮ್ ಲೈಕ್ ನಮಗೆ ಪ್ರೊಡ್ಯೂಸರ್ ಸಿಕ್ಕಿ ಲೈಕ್ ಅವ್ರಿಗೆ ಈ ಕತೆ ಇಷ್ಟ ಆಗಿ ಸೊ ಹೀಗೆ ಈ ಟ್ರಾವೆಲ್ ಶುರು ಆಯ್ತು. ಮಿಕ್ಕಿದೆಲ್ಲ ಎಲ್ಲರೂ ಹೇಳಾಯ್ತು, ದೊಡ್ಡವರು ಎಲ್ಲರೂ ಹೇಳಾಯ್ತು ಅದ್ರ ಬಗ್ಗೆ. ಸೊ ನನ್ನ ಕೆಲಸದ ಬಗ್ಗೆ ಬಂದಾಗ ಸೊ ಅವ್ರು ನನ್ನ ಚೂಸ್ ಮಾಡ್ಕೊಂಡಿದ್ದಕ್ಕೆ thanks first of all. So ನನಗೆ ಈ ಕಥೆಯಲ್ಲಿ ಏನಂದ್ರೆ ಎಲ್ಲರೂ ಬೇರೆ ಬೇರೆ ವಿಷಯದ ಬಗ್ಗೆ ಹೇಳಿದ್ರು, but technically speaking sir, like ಇದರಲ್ಲಿ ಅವರು ಜಾನರ್ ಬಗ್ಗೆ ಹೇಳಿದ್ರು. ಆಕ್ಚುಲಿ ಇಲ್ಲಿ ನಮ್ಮ ಮೀಡಿಯಲ್ಲಿ ಕೇಳಿದ್ರು ಜಾನರ್ ಬಗ್ಗೆ. ಸೊ ಸೈಕೋ ಥ್ರಿಲ್ಲರ್ ಅಂತ ಹೇಳಿ, ಮೋರ್ ದೆನ್ ಸೈಕೋ ಥ್ರಿಲ್ಲರ್ ಅನ್ನೋ ವಿಷಯಕ್ಕೆ ಬಿಟ್ಟು ಸೊ ಇದರಲ್ಲಿ ಡಿಫ್ರೆಂಟ್ ಲೇಯರ್ಸ್ ಇದೆ ಸರ್. ಡಿಫ್ರೆಂಟ್ ಲೇಯರ್ಸ್ ಅಲ್ಲಿ ವರ್ಕ್ ಮಾಡಬೇಕು ಅಂದ್ರೆ ಪ್ಯಾರಲಲ್ ಕಟ್ಸ್ ಅನ್ನೋದಾಗ್ಲಿ ಈ ತರ ಅನ್ನೋ ವಿಷಯ ಬಿಟ್ಟು ಸೊ ಮಲ್ಟಿಪಲ್ ಲೇಯರ್ಸ್ ಅಲ್ಲಿ ವರ್ಕ್ ಮಾಡ್ತೀವಿ ಇದರಲ್ಲಿ. ಸೊ ಅದನ್ನೆಲ್ಲ ಕನೆಕ್ಟಿಂಗ್ ಪಾಯಿಂಟ್ಸ್ ನ ವರ್ಕ್ ಮಾಡೋದಕ್ಕೆ ನಂಗೆ ತುಂಬಾ ಸ್ಪೇಸ್ ಇದೆ ಇದರಲ್ಲಿ. ಸೊ ಆ ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ.
ಅದು ಒಂದು ಫುಲ್ಫಿಲ್ ಮಾಡಬೇಕು. ಮತ್ತೆ ಅಂಡರ್ಲೈನ್ ಅಲ್ಲಿ, ಅಂಡರ್ ಕರೆಂಟ್ ಅಲ್ಲಿ ಬೇಸ್ ಲೈನ್ ಬಂದು ಎಮೋಷನ್ಸ್. ಸೊ ಅದೆಲ್ಲ ಒಂದು ಲೈಕ್ ಆ ಟೈಟಲ್ ಜಸ್ಟಿಫೈ ಮಾಡಬೇಕು. ಟೈಟಲ್ ಜಸ್ಟಿಫೈ ಮಾಡುತ್ತೆ. ಲೈಕ್ ನಿಮಗೆ ಇಡೀ ಸಿನಿಮಾ ನೋಡಿದಾಗ ಏನು ನಾವು ಉಸಿರು ಅಂತ ಅಲ್ಲೇನು ನೀವು ಟೈಟಲ್ ನೋಡ್ತೀರೋ, ಆ ಟೈಟ್ಲ್ಗೆ ಒಂದು ಜಸ್ಟಿಫಿಕೇಶನ್ ಸಿನಿಮಾ ಮುಗಿಯುವಷ್ಟೊತ್ತಿಗೆ ಸಿಗುತ್ತೆ. ಸೊ ಅದನ್ನ ಫೈನಲಿ ಹೇಳಕ್ ಬರ್ತೀರೋ ಸರ್. ಸೊ ಎಮೋಷನ್ ಅನ್ನೋದೇ ಲೈಕ್ ಥ್ರೂಔಟ್ ಮೂವಿ ಇರೋದು. ಸೊ ಮಲ್ಟಿಪಲ್ ಲೇಯರ್ಸ್ ಅಲ್ಲಿ ವರ್ಕ್ ಮಾಡ್ತಾ ಹೋಗ್ತೀವಿ. ಸೊ ಎಮೋಷನ್ ಅನ್ನೋದನ್ನ ಅಂಡರ್ ಕರೆಂಟ್ ಅಲ್ಲಿ ಎಲ್ಲೂ ಬಿಟ್ಕೊಂಡು ಹೋಗ್ತಿಲ್ಲ. ಸೊ ಇವನ್ ಸಾಂಗ್ಸ್ ಅನ್ನೋದಾಗ್ಲಿ, ಲೈಕ್ ಆಕ್ಷನ್ ಸೀಕ್ವೆನ್ಸ್ ಆಗ್ಲಿ, ಎಲ್ಲೇ ಆದ್ರೂ ಕನೆಕ್ಟಿಂಗ್ ಪಾಯಿಂಟ್ಸ್ ಇದ್ದೇ ಇರುತ್ತೆ. ಲೈಕ್ ಯಾವುದು ಅನ್ನೆಸರಿಯಾಗಿ ಲೈಕ್ ನಾವು I mean ತುರ್ಕಿಲ್ಲ. ಲೈಕ್ ಈಗ ಅಂದ್ರೆ ಆಡಿಯನ್ಸ್ಗೆ ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಆ ಎಲಿಮೆಂಟ್ಸ್ ನ, ಈ ಎಲಿಮೆಂಟ್ಸ್ ನ ಇದನ್ನೆಲ್ಲ ಯಾವುದು ಪರ್ಪಸ್ಫುಲ್ ಆಗಿ ನಾವು ಒಳಗಡೆ ಹಾಕಿಲ್ಲ. ಸೊ ಕನೆಕ್ಟಿಂಗ್ ಪಾಯಿಂಟ್ಸ್ ಇದೆ ಪ್ರತಿಯೊಂದಕ್ಕೂ. ಸೊ ಆ ಇದ್ರಾಗಿ ಕನ್ಕ್ಲೂಡ್ ಮಾಡ್ಕೊಡ್ತೀವಿ.
ಮತ್ತೇನು ಹೆಚ್ಚಾಗಿ
ನಮ್ಮ ಧರ್ಮಪತ್ನಿನೇ ನಿರ್ಮಾಪಕಿ.
ಹಾಂ ಸರ್, ಮೇಡಮ್ ಅವರು ಲಕ್ಷ್ಮೀ ಹರೀಶ್ ಅಂತ ಪ್ರೊಡ್ಯೂಸರ್ ಆಗಿದ್ದಾರೆ. ಆ್ಯಕ್ಚುಲಿ ಮೂವಿ ಚೆನ್ನಾಗಿ ಬರ್ತಾ ಇದೆ ಅನ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಆಲ್ಮೋಸ್ಟು 4 ಸಾಂಗ್ ಇದೆ ಮತ್ತು ಫೈಟ್ಸ್ ಇದೆ. ಚೆನ್ನಾಗಿದೆ ಸರ್. ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಚೆನ್ನಾಗಿದೆ. ಚೆನ್ನಾಗಿ ಮೂಡ್ ಬರಲಿ ಅಂತ ನನಗೂ ತುಂಬ ಆಸೆ ಇದೆ.
ಸರ್, ಇವರು ಒಂದು ಏನಾದ್ರು ಡಿಸ್ಕಷನ್ ಕರೀತಾರೆ, ಅವ್ರದ್ದು 4 ಜನ ಸೇರ್ಬಿಟ್ರೆ ಆ ಟೈಮಿಂಗ್ ಏನ್ ನೋಡಲ್ಲ ಅವರು. 6 ಗಂಟೆ ಕರೆದಿ ಅಥವಾ 4 ಗಂಟೆಗೆ ಹೋಗಿರ್ತೀವಿ, ಮಧ್ಯರಾತ್ರಿ 12:30 ಆದ್ರೂ ಕೂಡ ಎತ್ತು ಯಾರು ನೋಡೋದೇ ಇಲ್ಲ. ಆ ತರ ಒಂದು ತುಂಬಾ ಫ್ಯಾಷನೇಟ್ ಆಗಿ ಮಾಡ್ತಾ ಇದಾರೆ ಟೀಮ್ ಮಾತ್ರ, ಎಕ್ಸ್ಟ್ರಾರ್ಡಿನರಿ. ಮಾಡ್ಲಿ, ಕಂಟಿನ್ಯೂ ಹಂಗೆ ಲೈಫ್ ಟೈಮ್ ಮಾಡ್ತಾ ಇರೋಣ.
ಧನ್ಯವಾದಗಳು.
ಉಸಿರು ಈ ಪಿಕ್ಚರ್ ನಂದು ಡೆಬ್ಯೂ ಫಿಲ್ಮ್ ಆಗಿದೆ. ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರಭಾಕರ್ ಅವ್ರಿಗೆ ಮತ್ತೆ ಲಕ್ಷ್ಮಿ ಅವ್ರಿಗೆ ತುಂಬ ಧನ್ಯವಾದಗಳು. ಥಿಯೇಟರ್ ಮಾಡ್ತಾ ಇದ್ದೆ ಮುಂಚೆ. ಈ ಕ್ಯಾರೆಕ್ಟರಲ್ಲಿ ನನಗೆ ಒಳ್ಳೆ ಎಮೋಷನಲ್ ಸ್ಕೋಪ್ ಕೊಡೋಕ್ಕೆ ತುಂಬ ರೇಂಜ್ ಇದೆ. ಅದು ಸ್ಟಾರ್ಟ್ ಆಗತ್ತೆ, ಹೇಗೆ ಮಾಡ್ತೀನೋ ನೋಡೋಣ. ನನಗೂ ಸ್ವಲ್ಪ ಭಯ ಆಗಿದೆ. But thank you, thank you very much.
ಧನ್ಯವಾದಗಳು. ಅಪೂರ್ವ ಅವರೇ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಹಿನ್ನೆಲೆ, ನಿಮ್ಮ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ ನಾಗರಾಜ್. ನಾನು ಬೇಸಿಕಲಿ ಭರತನಾಟ್ಯಂ ಡಾನ್ಸರ್ ಮತ್ತು ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಈಗ ಒಂದು 6 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಟಿ, ನಿರ್ದೇಶಕಿ, ರಂಗಕರ್ಮಿ.
ಅದು ನನ್ನ ಪರಿಚಯ ಆಯಿತು. ಈ ಮೂವಿ ಆ್ಯಕ್ಚುಲಿ ನನಗೆ ಪ್ರಭಾಕರ್ ಸರ್ ಅವರು ಈಗ ಕೆಲವು ವರ್ಷಗಳಿಂದ ಪರಿಚಯ. ನಾನು ಒಂದು ಟೆಂಪಲಲ್ಲಿ ಡಾನ್ಸ್ ಮಾಡ್ತಾ ಇದ್ದೆ ಅವತ್ತು, ನೃತ್ಯ ಸೇವೆ ಇತ್ತು ನಂದು. ಆವಾಗ ಸರ್ ಪರಿಚಯ ಆಗಿತ್ತು. ಈಗ ಅವರು ಮೂವಿ ಮಾಡಬೇಕಾದ್ರೆ ನನ್ನನ್ನು ನೆನ್ಪಿಟ್ಕೊಂಡು ಕರೆದು ಒಂದು ನರೇಷನ್ ಕೊಟ್ಟಿದ್ದಕ್ಕೆ ನನಗೆ ತುಂಬಾ ಖುಷಿ. Thank you so much, sir. So ಒಪ್ಕೊಳ್ಳೋಕ್ ಕಾರಣ ಒಂದು ಅವರು ನರೇಶನ್ ಅಲ್ಲಿ ಇದ್ದಿದ್ದ ಕನ್ವಿಕ್ಷನ್. ಅಂದ್ರೆ ಸ್ಟೋರಿ ಹೇಳ್ಬೇಕಿದ್ರೆ ಅವರಿಗಿದ್ದ ಕನ್ವಿಕ್ಷನ್ ನನ್ನ ತನಕ ಮುಟ್ಟಿದ ಕಾರಣ ನಾನು ಈ ಮೂವಿ ಮಾಡ್ಲಿಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಮತ್ತೊಂದು ನನಗೆ ಇಷ್ಟವಾಗಿದ್ದು ಅಂತಂದ್ರೆ ಈ ಮೂವಿನಲ್ಲಿ ಅವರು ಪ್ರೆಸೆಂಟ್ ಮಾಡ್ತಿರೋ ಪರ್ಸ್ಪೆಕ್ಟಿವ್ಸ್ ತುಂಬಾ ಇಷ್ಟ ಆಗಿರೋದ್ರಿಂದ ಮೂವಿಗೆ ಹ್ಞೂ ಅಂತ ಒಪ್ಕೊಂಡೆ. ತುಂಬಾ ಖುಷಿ ಇದೆ. ಆ್ಯಂಡ್ ನಾನು I would also like to thank Lakshmi ma'am ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
ಧನ್ಯವಾದಗಳು.
ಫಸ್ಟ್ ಆಫ್ ಆಲ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಇದು ನನ್ನ ಈ ವರ್ಷದ first project. I am so excited and first of all, thank you so much ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ, ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ನ ಸ್ವಲ್ಪ ಟೈಮ್ನ ನಮಗೋಸ್ಕರ ತೆಗೆದಿಟ್ಟು ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. ನಾನು ಯಾವಾಗಲೂ ಹೇಳ್ತೀನಿ, ನೀವೊಂಥರ ಬ್ರಿಡ್ಜ್ ಇದ್ದಂಗೆ, ನಮ್ಮನ್ನ ಮತ್ತೆ ಆಡಿಯನ್ಸ್ನ ಯಾವಾಗಲೂ ನೀವೇ ಕನೆಕ್ಟ್ ಮಾಡೋದು ಅಂತ. ಸೊ ನೀವಿಲ್ಲ ಅಂದ್ರೆ ನಾವೇನ್ ಟ್ರೈ ಮಾಡಿದ್ರು ಅದು ಜನಗಳವರೆಗೆ ರೀಚ್ ಆಗೋದು ತುಂಬಾ ಕಷ್ಟ. ಸೊ ಆಸ್ ಆಲ್ವೇಸ್ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ, ನಮ್ಮನ್ನ ಜನರಿಗೆ ಬೇಗ ತಲುಪಿಸಿ ಅಂತ ಕೇಳ್ಕೊತೀನಿ. ಇನ್ನ ಈ ಮೂವಿ ಉಸಿರು ಬಗ್ಗೆ ಹೇಳ್ಬೇಕಂದ್ರೆ, ಟೈಟಲ್ ತುಂಬಾ ಕ್ಯಾಚಿ ಆಗಿದೆ. ನಾನು ಒಪ್ಕೊಳ್ಳೋದಕ್ಕೆ ಫಸ್ಟ್ ರೀಸನ್ ಟೈಟಲ್ ಉಸಿರು. ಒಂಥರ ಏನೋ ಒಂಥರ ಎಮೋಷನ್ಸ್. ಸೊ ಒಂದು ಸ್ಟ್ರಾಂಗ್ ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. Though it is a commercial movie, ಎಮೋಷನ್ಸ್ಗೆ ತುಂಬಾ ಸ್ಪೇಸ್ ಇದೆ. ಅಂಡ್ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ತುಂಬಾ ಖುಷಿ ಇದೆ. Thank you so much, Prabhakar sir. ನಾವು ಒಂದೇ ಮೀಟಲ್ಲಿ ಫೈನಲೈಸ್ ಆಯ್ತು. ತುಂಬಾ ಸ್ಪೀಡ್ ಇದೆ ಟೀಮ್, ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ. ಪದೇ ಪದೇ ಮೀಟ್ ಮಾಡಿ ಒಂದ್ಸತಿ ನರೇಶನ್ ಅದು ಇದು ಅಂತ, ಫಸ್ಟ್ ಮೀಟಲ್ಲೇ ನರೇಶನ್ ಇಂದ ಹಿಡಿದು ಎಲ್ಲಾನು ಫೈನಲ್ ಆಗಿ, and I'm so happy that first time lady producer ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. I'm so excited towards that. ಅದೇ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಚಾಲೆಂಜಿಂಗ್ ಆಗಿದೆ. ನಾನು ಫಸ್ಟ್ ಟೈಮ್ ನನ್ನ ಕರಿಯರ್ ಅಲ್ಲಿ ಡ್ಯೂಯಲ್ ಶೇಡ್ ನ ಪ್ಲೇ ಮಾಡ್ತಾ ಇದ್ದೀನಿ. ಎರಡು ಶೇಡ್ ತುಂಬಾ ಡಿಫ್ರೆಂಟ್ ಆಗಿದೆ, ಅಪೋಸಿಟ್ ಟು ಈಚ್ ಅದರ್. ಅದಕ್ಕೋಸ್ಕರ I'm so excited. And ಇದೇ ತರ ನಾನು ಮೋಸ್ಟ್ಲಿ ಟೀಮ್ನ ಮೀಟ್ ಮಾಡಿ ಒಂದು 15 ಡೇಸ್ ಆಯ್ತು ಅನ್ಸುತ್ತೆ. ಇವರೆಲ್ಲರೂ ಆಲ್ರೆಡಿ 13 ಇಯರ್ಸ್, 12 ಇಯರ್ಸ್ ಅಂತ ಹೇಳ್ತಿದ್ದಾರೆ. ಬಟ್ ನಾನ್ ಮೀಟ್ ಮಾಡಿ ಓನ್ಲಿ 15 ಡೇಸ್ ಆಯ್ತು, but still we have got such a good bonding. So ಈ ಬಾಂಡಿಂಗ್ ಇದೇ ತರ ಇರ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಇಷ್ಟುವರೆಗೆ ಯಾವ ಸ್ಪೀಡಲ್ಲಿ ಕೆಲಸ ನಡೆದಿದೆ, ಅದೇ ಸ್ಪೀಡಲ್ಲಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿ ಮತ್ತೆ ನಿಮ್ ಮುಂದೆ ಬಂದು ರಿಲೀಸ್ ಕೂಡ ಬೇಗ ಆಗ್ಲಿ ಅಂತ ಕೇಳ್ಕೊತೀನಿ. I am wishing everyone all the very best and looking forward. Thank you so much.